ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಮಗನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದ ಅಮ್ಮನ ಬಗ್ಗೆ. ಅವನಿಗೆ ಒಂದೊಳ್ಳೆ ಹುಡುಗಿ ನಾನೇ ಹುಡುಕ್ಬೇಕು, ಅದ್ದೂರಿಯಾಗಿ ಮದುವೆ ಮಾಡಬೇಕು ಅಂತ ಕನಸು ಕಂಡಿದ್ಲು. ಆದ್ರೆ ಮಗ ತನ್ನದೇ ಊರಿನ ಒಬ್ಬ ಹುಡುಗಿಗೆ ಮನಸೋತಿದ್ದ. ಆದ್ರೆ ಹುಡುಗನ ಮನೆಯವರಿಗೆ ಇವರಿಬ್ಬರ ಸಂಬಂಧ ಇಷ್ಟ ಇರಲಿಲ್ಲ. ಅದಕ್ಕೆ ಮನೆಯವರು ಬಲವಂತ ಮಾಡಿ ಬೇರೆ ಹುಡುಗಿ ಜೊತೆ ಮದುವೆ ಮಾಡಿಸ್ತಾರೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಆ ಹುಡುಗಿಗೂ ಕೂಡ ಒಬ್ಬ ಹಳೆ ಬಾಯ್ ಫ್ರೆಂಡ್ ಇದ್ದ. ಮದುವೆ ಆದ್ಮೇಲೂ ಇವರಿಬ್ರು ತಮ್ಮ ತಮ್ಮ ಹಳೆ ಲವರ್ಗಳ ಜೊತೆ ಅಫೇರ್ ಮುಂದುವರೆಸ್ತಾರೆ. ಹೀಗಿರುವಾಗ್ಲೇ ಇಬ್ಬರ ಕೊಲೆ ಆಗಿ ಹೋಗುತ್ತೆ. ನವದಂಪತಿ ಕಾರಿನಲ್ಲಿ ಶವವಾಗಿ ಬಿದ್ದಿದ್ರು. ಕೊಲೆ ಮಾಡಿದ್ದು ಫ್ಯಾಮಿಲಿಯವರೇ ಅನ್ನೋದು ನಿಜಕ್ಕೂ ಘೋರ ಸಂಗತಿ. ಹಾಗಾದ್ರೆ ಅವತ್ತೇನಾಯ್ತು? ಇವರಿಬ್ಬರನ್ನ ಯಾಕೆ ಕೊಲೆ ಮಾಡಿದ್ರು? ಕೊನೆಗೆ ಕೊಲೆಗಾರರು ಹೇಗೆ ಸಿಕ್ಕಾಕೊಂಡ್ರು? ಇದೆಲ್ಲವನ್ನ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ಸ್ಟೋರಿ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇಂಥ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕ್ರೈಮ್ ಡಾಕ್ಯುಮೆಂಟ್ರಿ ನೋಡಬೇಕು ಅಂದ್ರೆ ಈಗಲೇ ನಮ್ಮ ಚಾನೆಲ್ನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು rajasthan ನಿಂದ. ಈ ಕಥೆ rajasthan ನ ಕರೋಲಿ ಜಿಲ್ಲೆಯ ಮಾಸನ್ಪುರ್ ಊರಿನದ್ದು. ಅವತ್ತು 30 ಅಕ್ಟೋಬರ್ 2024 ಬೆಳಗ್ಗೆ 7:30. ಊರವರು ಬೆಳಗ್ಗೆ ತಮ್ಮ ತಮ್ಮ ಕೆಲಸಕ್ಕೆ ಹೋಗ್ತಿರುವಾಗ ಒಂದು ಕಾರ್ ನಿರ್ಜನ ಪ್ರದೇಶದಲ್ಲಿ ನಿಂತಿತ್ತು. ಇಷ್ಟು ಬೆಳಗ್ಗೆ ಯಾರಪ್ಪ ಇದು ಇಲ್ಲಿ ಕಾಡಲ್ಲಿ ಕಾರ್ ಪಾರ್ಕ್ ಮಾಡ್ಕೊಂಡಿದ್ದಾರೆ ಅಂತ ಹತ್ತಿರ ಬಂದು ನೋಡ್ತಾರೆ. ಡ್ರೈವರ್ ಸೀಟಲ್ಲಿ ಒಬ್ಬ ಯುವಕನ ಶವ ಬಿದ್ದಿತ್ತು. ಅವನನ್ನ ಯಾರೋ ಬರ್ಬರವಾಗಿ ಕೊಲೆ ಮಾಡಿಬಿಟ್ಟಿದ್ರು. ಕಾರ್ನ ಬ್ಯಾಕ್ ಸೀಟಲ್ಲಿ ಒಬ್ಬ ಮಹಿಳೆಯ ಶವ ಬಿದ್ದಿತ್ತು. ಯಾರೋ ಡಬಲ್ ಮರ್ಡರ್ ಮಾಡಿ ಕಾರನ್ನ ಕಾಡಿನ ಬಳಿ ಪಾರ್ಕ್ ಮಾಡಿ ಪರಾರಿಯಾಗಿದ್ರು. ವಿಷಯ ಇಡೀ ಊರಿಗೆ ಗೊತ್ತಾಗುತ್ತೆ. ಜನರೆಲ್ಲ ಓಡೋಡಿ ಘಟನಾ ಸ್ಥಳಕ್ಕೆ ಬಂದು ನೋಡ್ತಾ ನಿಂತ್ಕೊಂಡಿರ್ತಾರೆ. ಮಾಸನ್ಪುರ್ ಪೊಲೀಸ್ ಸ್ಟೇಷನ್ಗೆ ಸುದ್ದಿ ಮುಟ್ಟಿಸ್ತಾರೆ. ಕಾರಲ್ಲಿ ಇಬ್ರನ್ನ ಯಾರೋ ಕೊಲೆ ಮಾಡಿಬಿಟ್ಟಿದ್ದಾರೆ ಅಂತ ಊರವರು ಹೇಳ್ತಾರೆ. ಕೂಡ್ಲೆ ಪೊಲೀಸರು ಸ್ಥಳಕ್ಕೆ ಬರ್ತಾರೆ. ಕೊಲೆಯಾದವರು ಯಾರು ಅಂತ ಪರಿಶೀಲನೆ ಮಾಡ್ತಾರೆ. ಹುಡುಗನ ತಲೆಗೆ 2 ಬುಲೆಟ್ ತಾಗಿತ್ತು. ಹುಡುಗಿಗೆ 1 ಬುಲೆಟ್ ಬಿದ್ದಿತ್ತು. ಕಾರನ್ನ ಇನ್ವೆಸ್ಟಿಗೇಟ್ ಮಾಡಿದಾಗ ಡ್ಯಾಶ್ ಬೋರ್ಡಲ್ಲಿ ಒಂದು RC copy ಸಿಗುತ್ತೆ. ಹಾಗೆ ಇನ್ಶೂರೆನ್ಸ್ ಕೂಡ ಸಿಕ್ಕಿತ್ತು. ಕೊಲೆಯಾದವರು ಗಂಡ ಹೆಂಡತಿ ಅನ್ನೋದು ಪೊಲೀಸರಿಗೆ ಗೊತ್ತಾಗುತ್ತೆ. ಗಂಡನ ಹೆಸರು ವಿಕಾಸ್, ಹೆಂಡತಿ ಹೆಸರು ದೀಕ್ಷಾ. ಇನ್ನಷ್ಟು ತನಿಖೆ ಮಾಡಿದಾಗ ಈ ಕಾರ್ ಇವರದ್ದಾಗಿರ್ಲಿಲ್ಲ, ಇವರು ಯಾರ್ದೋ ಕಾರನ್ನ ಈಸ್ಕೊಂಡ್ ಬಂದಿದ್ರು ಅನ್ನೋದು ಪೊಲೀಸರಿಗೆ ಗೊತ್ತಾಗುತ್ತೆ. ಅಲ್ಲದೆ ಇವರು ದೇವರ ದರ್ಶನಕ್ಕೆ ಹೋಗಿದ್ರು. ಇವರಿಬ್ಬರು ಕೈಲಾದೇವಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ವಾಪಸ್ಸಾಗಿದ್ರು ಅನ್ನೋದು ಪ್ರಸಾದದ ಕವರ್ ನೋಡಿದಾಗ ಗೊತ್ತಾಗಿತ್ತು. ಮಾಸನ್ಪುರ್ ಪೊಲೀಸರು ಈ ಎಲ್ಲ ಡೀಟೇಲ್ ಕಲೆಕ್ಟ್ ಮಾಡಿಕೊಂಡು ಹುಡುಗನ ತಂದೆ ತಾಯಿಗೆ ಫೋನ್ ಮಾಡ್ತಾರೆ. ಹುಡುಗನ ಊರು ಉತ್ತರ ಪ್ರದೇಶದ ಆಗ್ರಾದ ಅಚ್ಚನೆರ. ವಿಕಾಸ್ ಮನೆಯವರಿಗೆ ನಿಮ್ಮ ಮಗ ಮತ್ತು ಸೊಸೆಯನ್ನ ಯಾರೋ ಕೊಲೆ ಮಾಡಿ rajasthan ದ ಕಾಡಿನ ಹತ್ರ ಕಾರಲ್ಲಿ ಶವ ಬಿಟ್ಟು ಹೋಗಿದ್ದಾರೆ, ಯಾರೋ ಅವರನ್ನ ಶೂಟ್ ಮಾಡಿ ಮರ್ಡರ್ ಮಾಡಿದ್ದಾರೆ ಅಂತ ಹೇಳ್ತಾರೆ. CDR ತೆಗ್ಸೋಕೆ ಮೃತ ವಿಕಾಸ್ನ ಮೊಬೈಲ್ ತಗೊಳ್ತಾರೆ. ನಂತರ ಅವನ ಅಣ್ಣ ಜಿತೇಂದ್ರ ಸಿಂಗ್ಗೆ ವಿಷಯ ಹೇಳ್ತಾರೆ. rajasthan ಗೆ ಬಂದವರೇ ಜಿತೇಂದ್ರ ಕೊಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಅಷ್ಟರಲ್ಲಾಗ್ಲೇ ಪೊಲೀಸರು 2 ಶವವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಮೃತ ವಿಕಾಸ್ ಮತ್ತು ದೀಕ್ಷಾಳ ಮೊಬೈಲ್ ಪರಿಶೀಲನೆ ಮಾಡಿದಾಗ ದೇವಸ್ಥಾನಕ್ಕೆ ಹೋಗಿದ್ದ ಫೋಟೋಗಳು ಸಿಕ್ಕಿದ್ವು. ದೇವಸ್ಥಾನದಿಂದ ಘಟನಾ ಸ್ಥಳದವರೆಗೆ ಸುಮಾರು 300 CCTV ಕ್ಯಾಮೆರಾಗಳಿದ್ವು. ಇವರಿಬ್ರು ಎಲ್ಲೆಲ್ಲಿ ಹೋಗಿದ್ರು ಅಂತ ಪೊಲೀಸರು ಈ ಎಲ್ಲಾ CCTVಯನ್ನ ಪರಿಶೀಲನೆ ಮಾಡ್ತಾರೆ. ಈ ವೇಳೆ ದೇವರ ದರ್ಶನ ಮಾಡ್ತಿರುವಾಗ ಇವರ ಹಿಂದೆ ಯಾರೋ ಒಬ್ಬ ವ್ಯಕ್ತಿ ಅನುಮಾನಾಸ್ಪದವಾಗಿ ನಿಂತ್ಕೊಂಡಿರೋದು ಕಾಣಿಸುತ್ತೆ. ಇವನನ್ನ ಝೂಮ್ ಮಾಡಿ ಅವನ ಫೋಟೋ ತೆಗೆಸ್ತಾರೆ. ಅವನ ಬಗ್ಗೆ ತನಿಖೆ ಮಾಡಿದಾಗ ಅವನು rajasthan ನ ಧೋಲ್ಪುರ್ ಜಿಲ್ಲೆಯವನು ಅಂತ ಗೊತ್ತಾಗುತ್ತೆ. ಇವನ ಹೆಸರು ಚಮನ್ ಖಾನ್. ಚಮನ್ ಖಾನ್ ಕೂಡ ದೇವಸ್ಥಾನದಲ್ಲಿ ಇವರ ಜೊತೆ ದರ್ಶನ ಮಾಡೋಕೆ ಬಂದಿದ್ದ. ಇವನು ಕಾರ್ನ ಅಕ್ಕಪಕ್ಕ ಸಂದೇಹಾಸ್ಪದವಾಗಿ ತಿರುಗಾಡ್ತಾ ಇದ್ದ. CCTV footage ತಗೊಂಡು ವಿಕಾಸ್ ಕುಟುಂಬದವರಿಗೆ ತೋರಿಸ್ತಾರೆ. ಈ ಚಮನ್ ಖಾನ್ ನಿಮ್ಗೇನಾದ್ರೂ ಪರಿಚಯದವನ, ಇವನ್ ಬಗ್ಗೆ ಏನಾದ್ರೂ ಗೊತ್ತಿದ್ಯಾ ಅಂತ ಕೇಳ್ತಾರೆ. ಆಗ ಕುಟುಂಬದವರು ರಾಮ್ ವರಣ್ ಹೆಸರು ಹೇಳ್ತಾರೆ. ಈ ಚಮನ್ ಖಾನ್ ರಾಮ್ ವರಣ್ನ ಸರ್ವೆಂಟ್ ಅಂತಾರೆ. ಇಬ್ರು ಒಂದೇ ಊರವರು. ಈ ರಾಮ್ ವರಣ್ ಯಾರು ಅಂದ್ರೆ ಕೊಲೆಯಾದ ವಿಕಾಸ್ನ ಸ್ವಂತ ಮಾವ. ಇಷ್ಟು ಕ್ಲೂ ಸಿಕ್ಕ ತಕ್ಷಣ ಪೊಲೀಸರು ರಾಮ್ ವರಣ್ ಮತ್ತು ಸರ್ವೆಂಟ್ ಚಮನ್ ಖಾನ್ ನನ್ನ ವಶಕ್ಕೆ ತಗೊಳ್ತಾರೆ. ಪೊಲೀಸರು ಚಮನ್ ಖಾನ್ನ ಮೊಬೈಲ್ ನಂಬರ್ ಸರ್ವೈಲೆನ್ಸ್ ನಲ್ಲಿ ಚೆಕ್ ಮಾಡಿದಾಗ ಅವನು ಸಿಕ್ಕಾಕೊಂಡಿದ್ದ. ಪೊಲೀಸರು ತಮ್ಮ ಸ್ಟೈಲ್ ನಲ್ಲಿ ಇಂಟರೋಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟಿಂಗ್ ನಲ್ಲಿ ಪೊಲೀಸರಿಗೆ ಏನೇನೋ ಆನ್ಸರ್ ಮಾಡ್ತಾನೆ, ದಿಕ್ಕು ತಪ್ಪಿಸೋಕೆ ಟ್ರೈ ಮಾಡ್ತಾನೆ. ಯಾವಾಗ ಏರೋಪ್ಲೇನ್ ಹತ್ತಿಸ್ತಾರೋ ರಾಮ್ ವರಣ್ ಹೆಸರು ಬಾಯಿ ಬಿಡ್ತಾನೆ. ಇವನನ್ನ ಎಳ್ಕೊಂಡ್ ಬಂದು ವಿಚಾರಣೆ ಮಾಡಿದಾಗ ಇವನು ತನ್ನ ಸ್ವಂತ ಅಕ್ಕನ ಹೆಸರು ಹೇಳ್ತಾನೆ, ಲಲಿತಾ ಉರ್ಫ್ ಲಾಲು, ಕೊಲೆಯಾದ ವಿಕಾಸ್ನ ಅಮ್ಮ. ಲಲಿತಾಳನ್ನ 31 ಅಕ್ಟೋಬರ್ 2024ಕ್ಕೆ ಅರೆಸ್ಟ್ ಮಾಡಿಕೊಂಡು ಪೊಲೀಸರು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಚೇರ್ ಮೇಲೆ ಕೂರಿಸ್ಕೊಂಡು ಸತ್ಯ ಹೇಳುವಂತ ಬೆಂಡೆತ್ತುತ್ತಾರೆ. ಲಾಲು ಅದೊಂದು ಭಯಾನಕ ಕಥೆ ಹೇಳಿದ್ಲು. ಕಥೆ ಕೇಳಿದ ಪೊಲೀಸರೇ ಬೆಚ್ಚಿ ಬಿದ್ದಿದ್ರು. 10 ತಿಂಗಳ ಹಿಂದೆ ಅಂದ್ರೆ ಜನವರಿ 2024ರಲ್ಲಿ ನಾವೆಲ್ಲ ಸೇರಿ ವಿಕಾಸ್ನ ಮದುವೆ ಗ್ರ್ಯಾಂಡ್ ಆಗಿ ಮಾಡಿದ್ವಿ. ಹುಡುಗಿ ಹೆಸರು ದೀಕ್ಷಾ. ಆದ್ರೆ ವಿಕಾಸ್ಗೆ ದೀಕ್ಷಾ ಇಷ್ಟ ಇರಲಿಲ್ಲ. ಯಾಕಂದ್ರೆ ಅವನು ಬೇರೆ ಹುಡುಗಿನ ಲವ್ ಮಾಡ್ತಿದ್ದ. ಅವಳು ನೋಡೋಕೆ ಚೆನ್ನಾಗಿರ್ಲಿಲ್ಲ. ಅದಕ್ಕೆ ನಾವೆಲ್ಲ ವಿಕಾಸ್ಗೆ ಆ ಹುಡುಗಿ ಬೇಡ ಅಂತ ಹೇಳಿದ್ವಿ. ಕೊನೆಗೆ ಅವನ ಇಷ್ಟದ ವಿರುದ್ಧವಾಗಿ ಒಂದು ಲಕ್ಷಣವಾದ ಬೇರೆ ಹುಡುಗಿ ಜೊತೆ ಮದುವೆ ಮಾಡಿದ್ವಿ. ಆದ್ರೆ ದೀಕ್ಷಾ ಜೊತೆ ಮದುವೆ ಆದ್ಮೇಲೂ ವಿಕಾಸ್ ಲವರ್ ಸಹವಾಸ ಬಿಡ್ಲಿಲ್ಲ. ಅವಳ ಜೊತೆ ಅಫೇರ್ ಇಟ್ಕೊಂಡಿದ್ದ. ನನ್ಗೆ ಈ ವಿಷಯ ಗೊತ್ತಾಗಿತ್ತು ಅಂತ ಲಲಿತಾ ಹೇಳ್ತಾಳೆ. ಮಗನದ್ದು ಈ ಕಥೆ ಆದ್ರೆ ನಾನೇ ನೋಡಿ ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ ಬಂದ ಹುಡುಗಿ ದೀಕ್ಷಾ ನನ್ನ ಸೊಸೆ ಚಾಂಡಾಲಿ. ಅವಳು ಕೂಡ ಮಾಯಾಂಗಿನಿ. ಅವಳಿಗೂ ಮದುವೆಗಿಂತ ಮುಂಚೆ ಒಂದು ಅಫೇರ್ ಇತ್ತಂತೆ. ಈ ಬಗ್ಗೆ ಅವಳ ತಂದೆ ತಾಯಿ ನಮ್ಗೆ ಹೇಳಲಿಲ್ಲ. ಮದ್ವೆಯೆಲ್ಲ ಆದ್ಮೇಲೆ ನನ್ಗೆ ವಿಚಾರ ಗೊತ್ತಾಯ್ತು. ಏನೋ ಆಗಿದ್ದಾಗೋಯ್ತು, ಅದೆಲ್ಲ ಮದ್ವೆಗಿಂತ ಮುಂಚೆ ಇದ್ದದ್ದು. ನೀವಿಬ್ರು ಈಗ ಮದ್ವೆ ಆದ್ಮೇಲೆ ಚೆನ್ನಾಗಿರಿ ಅಂತ ನಾನು ಇಬ್ರಿಗೂ ಬುದ್ಧಿವಾದ ಹೇಳಿದ್ದೆ. ಆದ್ರೆ ನನ್ನ ಮಗ ವಿಕಾಸ್ ತನ್ನ ಗರ್ಲ್ ಫ್ರೆಂಡ್ ನನ್ನ ಮರಿಲಿಲ್ಲ. ಅವಳ ಜೊತೆ ಅಫೇರ್ ಇಟ್ಕೊಂಡಿದ್ದ. ಸೊಸೆ ದೀಕ್ಷಾನು ಅಷ್ಟೇ. ಅವಳು ತನ್ನ ಬಾಯ್ ಫ್ರೆಂಡ್ ಜೊತೆ ರಾತ್ರಿಯೆಲ್ಲ ಸುತ್ತಾಡ್ತಾ ಇದ್ಲು. ಇಬ್ರು ತಮ್ಮ ತಮ್ಮ ಹಳೆ ಲವರ್ಗಳನ್ನ ಆಗ್ತಿರ್ಲಿಲ್ಲ. ಇವರಿಬ್ರು ಒಂದೇ ಮನೆಯಲ್ಲಿದ್ರು ತಮ್ಮ ಹಳೆ ಲವರ್ಗಳ ಜೊತೆ ಸುತ್ತಾಡೋಕೆ ಹೋಗ್ತಿದ್ರು ಅಂತ ವಿಕಾಸ್ನ ತಾಯಿ ಲಾಲು ಹೇಳ್ತಾಳೆ. ತುಂಬಾ ಸಾರಿ ಇಬ್ಬರನ್ನ ಕೂರಿಸ್ಕೊಂಡು ಹೀಗೆಲ್ಲ ಮಾಡಬೇಡಿ, ನೋಡಿದ್ದವರು ಏನ್ ಹೇಳ್ತಾರೆ, ಊರಲ್ಲಿ ನಮ್ಗೆ ತುಂಬಾ ಮರ್ಯಾದೆ ಇದೆ, ನಮ್ಮದು ಮರ್ಯಾದಸ್ಥ ಕುಟುಂಬ, ನಿಮ್ಮಿಬ್ರಿಂದ ನಮ್ಮ ಮರ್ಯಾದೆ ಹೋಗುತ್ತೆ ಅಂತ ತುಂಬಾ ಬುದ್ಧಿವಾದ ಹೇಳಿದ್ವಿ. ಆದ್ರೆ ಇಬ್ರು ನನ್ನ ಮಾತು ಕೇಳಿಲ್ಲ. ಸೊಸೆ ಬಂದ ಮೇಲೆ ನಮ್ಮ ಮನೆ ಚೆನ್ನಾಗಾಗುತ್ತೆ, ಸಂತೋಷವಾಗಿರುತ್ತೆ ಅಂದ್ಕೊಂಡಿದ್ವಿ. ಆದ್ರೆ ಎಲ್ಲವೂ ಹಾಳಾಗಿ ಹೋಯ್ತು ಅಂತ ಲಲಿತಾ ಪೊಲೀಸರ ಎದುರು ಸಿಟ್ಟು ಹೊರಹಾಕಿದ್ಲು. ಅವಳಿಗೆ ಅಫೇರ್ ಇರೋ ಮಾತು ನನಗೆ ಒಂಚೂರು ಇಷ್ಟ ಆಗ್ತಿರ್ಲಿಲ್ಲ. ನನಗೆ ತುಂಬಾ ಕೋಪ ಬರ್ತಿತ್ತು. ಇಬ್ಬರು ಅವರವರ ಲವರ್ಗಳ ಜೊತೆ ಇದ್ದುದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಇಬ್ಬರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದೆ. ಆದ್ರೂ ಇಬ್ರು ತಮ್ಮ ಚಾಳಿ ಮುಂದುವರ್ಸಿದ್ರು. ಹೀಗೆ ನಾನು ಎಷ್ಟೇ ಹೇಳಿದ್ರೂ ಇಬ್ರು ಕೇಳದೇ ಇದ್ದಾಗ ನಾನು ನನ್ನ ತಮ್ಮ ರಾಮ್ ವರಣ್ಗೆ ಇವರಿಬ್ಬರ ಅಫೇರ್ ಬಗ್ಗೆ ಹೇಳಿದ್ದೆ. ಇವರಿಬ್ಬರನ್ನ ಹೀಗೆ ಬಿಟ್ರೆ ನಮ್ಮ ಮರ್ಯಾದೆ ಹೋಗುತ್ತೆ, ಊರವರು ನಮ್ಮ ಮೇಲೆ ನಗ್ತಾರೆ, ನಮ್ಮ ಮರ್ಯಾದೆ ತೆಗಿತಾರೆ, ನಮ್ಮನ್ನ ಸಮಾಜದಿಂದ ಬಹಿಷ್ಕಾರ ಮಾಡಿಬಿಡ್ತಾರೆ. ಅದಕ್ಕೆ ಒಂದ್ ಕೆಲಸ ಮಾಡೋಣ, ಮಗ ಸೊಸೆ ಇಬ್ಬರನ್ನು ಮುಗಿಸ್ಬಿಡೋಣ ಅಂದೆ. ಅದಕ್ಕೆ ನನ್ನ ತಮ್ಮ ಸರಿ ಇಬ್ಬರ ಕೊಲೆ ಮಾಡೋಣ ಅಂತ ಒಪ್ಕೊಂಡ. 2 ಬಾರಿ ಕೊಲೆಗೆ ಅಟೆಂಪ್ಟ್ ಮಾಡಿದ್ವಿ. ಒಮ್ಮೆ ಪ್ಲಾನ್ ಮಾಡಿ ಇಬ್ಬರನ್ನು ನದಿಯಲ್ಲಿ ಮುಳುಗಿಸಿ ಕೊಲ್ಲೋಕೆ ಟ್ರೈ ಮಾಡಿದ್ವಿ. ಆದ್ರೆ ಅವರು ಬಚಾವಾಗಿದ್ರು. ನಂತರ ಆಕ್ಸಿಡೆಂಟ್ ಮಾಡಿಸಿ ಸಾಯಿಸೋಕೂ ಟ್ರೈ ಮಾಡಿದ್ವಿ. ಬಟ್ ಇವರಿಬ್ಬರ ಅದೃಷ್ಟ ಚೆನ್ನಾಗಿತ್ತು, ಇಬ್ರು ಅಲ್ಲೂ ಬಚಾವಾಗಿದ್ರು. ನಮ್ಮ ಎರಡೂ ಪ್ಲಾನ್ ಫೇಲ್ ಆಗಿತ್ತು ಅಂತ ಲಲಿತಾ ಪೊಲೀಸರ ಮುಂದೆ ಹೇಳ್ತಾಳೆ. ನನ್ನ ತಮ್ಮ ರಾಮ್ ವರಣ್ ಒಂದು ಸ್ಯಾಂಟ್ರೋ ಕಾರ್ ತಗೊಂಡಿದ್ದ. ವಿಕಾಸ್ಗೆ ಡ್ರೈವಿಂಗ್ ಗೊತ್ತಿರಲಿಲ್ಲ. ಅವನಿಗೆ ಡ್ರೈವಿಂಗ್ ಕಲಿಸೋ ನೆಪದಲ್ಲಿ ಸಾಯಿಸೋ ಪ್ಲಾನ್ ಇತ್ತು. ಅದಕ್ಕೆ ರಾಮ್ ವರಣ್ನ ಸರ್ವೆಂಟ್ ಚಮನ್ ಖಾನ್ನನ್ನ ವಿಕಾಸ್ನ ಊರಿಗೆ ಕಳಿಸ್ತಾರೆ. ಚಮನ್ ಖಾನ್ ವಿಕಾಸ್ ಜೊತೆನೆ ತುಂಬಾ ದಿನ ಇರ್ತಾನೆ. ಅದು 29 ಅಕ್ಟೋಬರ್ 2024. ಚಮನ್ ಖಾನ್ ಜೊತೆ ವಿಕಾಸ್ ಮತ್ತು ದೀಕ್ಷಾ ನಾವು ಬರ್ತೀವಿ ಅಂತ ಹೊರಡ್ತಾರೆ. ಕೈಲಾದೇವಿ ದರ್ಶನ ಮಾಡಿಕೊಂಡು ಮೆಡಿಕಲ್ ಶಾಪ್ನಿಂದ ಮೆಡಿಸಿನ್ ತಗೊಂಡ್ ಬರೋಣ ಅಂತ ಪ್ಲಾನ್ ಮಾಡ್ಕೊಂಡು ಹೊರಡ್ತಾರೆ. ಆದ್ರೆ ಚಮನ್ ಖಾನ್ ಪ್ಲಾನ್ ಬೇರೆಯದ್ದೇ ಆಗಿತ್ತು. ದಾರಿ ಮಧ್ಯೆ ಇಬ್ರನ್ನ ಫಿನಿಶ್ ಮಾಡೋ ಸ್ಕೆಚ್ ಹಾಕಲಾಗಿತ್ತು. ದರ್ಶನ ಮಾಡಿಕೊಂಡು rajasthan ಹತ್ರ ಬಂದಾಗ ದಾರಿ ಮಧ್ಯೆ ಇಳಿದು ವಿಕಾಸ್ ನೀನು ಡ್ರೈವ್ ಮಾಡು ಅಂತಾನೆ. ಅದಕ್ಕೆ ವಿಕಾಸ್ ಆಯ್ತು ಚಮನ್ಜಿ ಅಂತ ಡ್ರೈವರ್ ಸೀಟಲ್ಲಿ ಕೂತ್ಕೊಳ್ತಾನೆ. ಆದ್ರೆ ಚಮನ್ ಖಾನ್ಗೆ ಪಿಸ್ತೂಲ್ನಿಂದ ಶೂಟ್ ಮಾಡಿ ಸಾಯಿಸಿಬಿಡು ಅಂತ ಲಲಿತಾ ಮತ್ತು ವರಣ್ ಹೇಳಿ ಕಳಿಸಿದ್ರು. ಅದಕ್ಕಾಗಿ ಅವನು ಪಿಸ್ತೂಲ್ ತಗೊಂಡು ಪ್ಲಾನ್ ಮಾಡ್ಕೊಂಡೇ ಹೋಗಿದ್ದ. ಆದ್ರೆ ಅದ್ಯಾಕೋ ಏನೋ ನಾನು ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ, ಬಟ್ ನಾನು ಶೂಟ್ ಮಾಡಲ್ಲ ಅಂತ ಹೇಳಿದ್ದ. ಅದಕ್ಕೆ ರಾಮ್ ವರಣ್ ಸರಿ ನೀನ್ ಎಲ್ಲಿ ಕಾರ್ ನಿಲ್ಲಿಸ್ತೀಯಾ ನನ್ಗೆ ಹೇಳು ಅಂದಿದ್ದ. ಚಮನ್ ಖಾನ್ ನಿರ್ಜನ ಪ್ರದೇಶದ ಒಂದು ಏರಿಯಾ ಹೇಳಿದ್ದ. ಅಲ್ಲಿಗೆ ರಾಮ್ ವರಣ್ ಮೊದ್ಲೇ ಬಂದು ನಿಂತಿದ್ದ. ಕಾರ್ ನಿಲ್ಲಿಸಿದ ತಕ್ಷಣ ವಿಕಾಸ್ನ ಸ್ವಂತ ಮಾವ ಪಿಸ್ತೂಲ್ ತೆಗೆದು ತನ್ನ ಅಳಿಯ ಮತ್ತು ಸೊಸೆಯನ್ನ ಶೂಟ್ ಮಾಡ್ಬಿಟ್ಟಿದ್ದ. ತನ್ನ ಅಳಿಯನಿಗೆ 2 ಬುಲೆಟ್ ಹಾರಿಸಿದ್ರೆ ಸೊಸೆ ತಲೆಗೆ 1 ಬುಲೆಟ್ ಹಾರಿಸಿದ್ದ. ಶೂಟ್ ಮಾಡಿ ಚಮನ್ ಖಾನ್ ಮತ್ತು ರಾಮ್ ವರಣ್ ಎಸ್ಕೇಪ್ ಆಗ್ಬಿಟ್ಟಿದ್ರು. ನಾವು ಸಿಕ್ಕಾಕೊಳ್ಳಲ್ಲ ಅಂದ್ಕೊಂಡು ಆರಾಮಾಗಿದ್ರು. ಆದ್ರೆ ಪೊಲೀಸರು ಬರೀ 24 ಗಂಟೆಯಲ್ಲಿ ಈ ಪ್ರಕರಣವನ್ನ ಭೇದಿಸಿದ್ರು. ಒಟ್ನಲ್ಲಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದ ಮಗನ ಕೊಲೆಗೆ ತಾಯಿಯೇ ಸುಪಾರಿ ಕೊಟ್ಟಿದ್ಲು ಅಂದ್ರೆ ಎಂಥ ಕಲಿಗಾಲ ಅಲ್ವಾ? ಮೊದಲಿಗೆ ಅವನ ಇಷ್ಟದ ವಿರುದ್ಧ ಬೇರೆ ಮದ್ವೆ ಮಾಡಿದ್ದು ಕುಟುಂಬದವರ ತಪ್ಪು. ಇಲ್ಲಿ ವಿಕಾಸ್ನದ್ದೂ ತಪ್ಪಿದೆ.
ಅಷ್ಟು ಪ್ರೀತಿ ಮಾಡ್ತಿದ್ರೆ ಮನೆಯವರನ್ನ ಒಪ್ಪಿಸ್ಬೇಕಿತ್ತು. ಇಲ್ಲಾಂದ್ರೆ ಮನೆ ಬಿಟ್ಟು ಎಲ್ಲಾದ್ರೂ ದೂರ ಹೋಗಿ ಆಕೆ ಜೊತೆ ಮದುವೆಯಾಗಿ ಜೀವನ ನಡೆಸಬೇಕಿತ್ತು. ಇಲ್ಲ ಮನೆಯವರ ಇಷ್ಟದಂತೆ ಮದುವೆ ಆದ್ಮೇಲೆ ಲವರ್ನ ಮರೆತು ಪತ್ನಿ ಜೊತೆ ಸಂಸಾರ ಮಾಡಿಕೊಂಡು ಇರಬೇಕಿತ್ತು. ಈಗೋ, ಸ್ಟೇಟಸ್, ಮರ್ಯಾದೆ ಅಂತ ಅನ್ಕೊಂಡು ಅನ್ಯಾಯವಾಗಿ ಎರಡು ಜೀವಗಳನ್ನ ಕೊಂದು ಹಾಕಿದ್ದು ನಿಜಕ್ಕೂ ಘೋರ. ಇಂಥವರಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು. ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.